ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ತುಂಬ ದಿನ ಆದಮೇಲೆ ನಾನು ಇವತ್ತಿನ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಸುಮಾರು ಒಂದು ವರ್ಷದ ಮೇಲಾಯಿತು ನಾವು ಈ ಒಂದು ಹೊಸ ಬಿಸ್ನೆಸ್ಸನ್ನು ಶುರು ಮಾಡಿ. ನಾವು ಮಾಡ್ತಾ ಇರೋದು ರೊಟ್ಟಿ ಬಿಸ್ನೆಸ್. ಸೊ ನೀವು ನೋಡ್ತಾ ಇರ್ಬೋದು, ರೊಟ್ಟಿ ಬೇಯಿಸ್ತಾ ಇದ್ದಾರೆ. ಸೊ ಇದು ನಮ್ಮ ಬಿಸ್ನೆಸ್ ಅಂತ ಹೇಳ್ಬೋದು. ಒಂದು ವರ್ಷದಲ್ಲಿ ನಾವು ಏನೆಲ್ಲ ಕಲ್ತ್ವಿ, ಹಾಗೆ ಏನೆಲ್ಲ ಬದಲಾವಣೆ ಆಗಿದೆ, ಸೊ ಏನೆಲ್ಲ ತಿಳ್ಕೊಂಡಿದ್ದೀವಿ, ಅದನ್ನೆಲ್ಲ ನಾನು ಹೇಳಬೇಕಂದ್ರೆ ಈ ಒಂದು ವಿಡಿಯೋದಲ್ಲಿ ಆಗಲ್ಲ. ತುಂಬಾ ವಿಷಯಗಳು ಇದೆ ಹೇಳ್ಕೊಳ್ಳೋಕ್ಕೆ. ಹಾಗೆ ಇನ್ನು ನನ್ನ ಮಗಳು ಹೇಗಿದ್ದಾಳೆ, ಮಾತಾಡ್ತಾಳ ಏನು ಎತ್ತ ನೋಡೋಣ ಬನ್ನಿ.
ಅಣ್ಣ.
ಹಾಯ್ ಸೋನು,
ಆಲಿಬಿ.
ಆರಾಮಿದ್ಯಾ? ನೀವು ಮಾತಾಕರ್ನ ಬಿಟ್ಟ ತೋ ಮೋಟೆಗಿಚಿ. ಹ್ಞೂ ಹಾಯ್ ಕೆನಿ, welcome back
Hi. Welcome back
my YouTube channel.
my YouTube channel.
ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ಸ್ವಾಗತ.
ನಮ್ಮ ಚಾನಲ್ನ
ನಮ್ಮ ಚಾನಲ್
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ. ಗುಂಡ, ಇಷ್ಟು ದಿನ ಎಲ್ಲಿ ಹೋಗಿದ್ದೆ ನೀನು?
ನೀವು ಚಾ ಮಾಡುತ್ತೆ.
ಚಾ ಮಾಡಕ್ಕೆ? ನಿಂಗೆ ಇವಾಗ ಎಷ್ಟು ವರ್ಷ?
ಆರು.
ಆರು? ಆರಲ್ಲ ಕಣೆ, ನಾಲ್ಕು ವರ್ಷ.
ಆಯಿ. ಆಯಿ.
ನಾಲ್ಕು ವರ್ಷ ಅಂತ ಹೇಳು.
ನಾನು
ಎಲ್ರು ಹೇಗಿದ್ದೀರಾ ಅಂಕಿನಿ?
ನಾನು
ಎಲ್ರು ಹೇಗಿದ್ದೀರಾ ಅಂಕಿನಿ ರೀ?
ಹೇಳುವುದಿಲ್ಲ.
Okay bye.
Okay bye.
ನನ್ನ ಮಗಳಿಗೆ ಈಗ ನಾಲ್ಕು ವರ್ಷ. ಸೊ ಅವಳು ಕೂಡ ಕಾಮಿಡಿ ಮಾಡೋದನ್ನು ಕಲ್ತಿದ್ದಾಳೆ. ಯಾವ ಥರ ಮಾತಾಡಿದ್ದಾಳೆ ಅಂತ ನೋಡಿದ್ರಲ್ವ. ಈಗ ಇಲ್ಲಿ ಮನೆಯಲ್ಲಿ ರೊಟ್ಟಿ ಕೆಲಸ ನಡೀತಾ ಇದೆ. ನಾಲ್ಕು ಜನ ಬರ್ತಾರೆ ಕೆಲಸ ಮಾಡೋದಕ್ಕೆ. ಸುನಿ ಫ್ರೀ ಟೈಮಲ್ಲಿ ನನ್ನ ಮಗಳನ್ನ ಆಟ ಆಡಿಸ್ತಾ ಇರ್ತಾರೆ. ಸೊ ನಾನು ಫ್ರೀ ಟೈಮಲ್ಲಿ ನಾನು ಕೂಡ ಕೆಲಸ ಮಾಡ್ತೀನಿ, ಅಂದರೆ ರೊಟ್ಟಿಯಲ್ಲಿ. ಅದಾದಮೇಲೆ ಮನೆ ಕೆಲಸ, ಅಡುಗೆ, ಅದು ಇದು ಪ್ರತಿಯೊಂದು ಕೂಡ ಮಾಡ್ಕೋಬೇಕು. ಜೊತೆಗೆ ಅಮ್ಮನೂ ಕೂಡ ಬರ್ತಿರ್ತಾರೆ, ಏನೇನು ಮಾಡ್ತಾಯಿದ್ದಾರೆ ಇವರು ಅಂತ. ಪಾಪು ಇದ್ದಾಗ, ಅಂದರೆ ನನ್ನ ಮಗಳು ಇದ್ದಾಗ ಸ್ವಲ್ಪ ಕೆಲಸ ನಮಗೆ ಕಷ್ಟ ಆಗುತ್ತೆ. ಏನಾದರೂ ತುಂಬ ಆರ್ಡರ್ ಇದ್ದರೆ ನಾವು ಅಮ್ಮನ ಮನೆಗೆ ಕಳಿಸ್ಬಿಡ್ತೀವಿ ನನ್ನ ಮಗಳನ್ನ. ಸೊ ನಾವು ಕೆಲಸ ಮಾಡ್ತೀವಿ, ಅಂದರೆ ನಾನು ಸುನಿ ರೊಟ್ಟಿ ತೆಗಿಸ್ತೀವಿ, ಕೆಲಸಕ್ಕೆ ಬರ್ತಾರಲ್ಲ ಅವರು ರೊಟ್ಟಿಯನ್ನು ಬೇಯಿಸ್ತಾರೆ. ಸೊ ಇಲ್ಲ ಅಂದರೆ ಅವರೇ ಎಲ್ಲ ಮಾಡ್ಕೋತಾರೆ, ಅಂದರೆ ಮಷಿನ್ ಹತ್ರನೂ ಕೂಡ ಅವರೇ ಕೆಲಸ ಮಾಡ್ತಾರೆ, ಜೊತೆಗೆ ರೊಟ್ಟಿನೂ ಬೇಯಿಸ್ತಾರೆ. ಸೊ ತುಂಬ ರೊಟ್ಟಿ ಬೇಕು ಅಂದಾಗ ನಾವು ನಿಂತು ಮಾಡಿಸ್ತೀವಿ. ಇದು ನಮ್ಮ ರೊಟ್ಟಿ ಬಿಸ್ನೆಸ್ಸು. ಸೊ ಡೈಲಿ ರುಟೀನ್ ಹೇಗಿರುತ್ತೆ, ನಾವು ಡೈಲಿ ಏನೆಲ್ಲ ಕೆಲಸ ಮಾಡ್ತೀವಿ, ಜೊತೆಗೆ ಇಲ್ಲಿ ನೋಡ್ಬೋದು ಈ ಒಂದು ರೂಮ್ನ ನಾವು ರೊಟ್ಟಿನ ಸ್ಟಾಕ್ ಮಾಡೋದಕ್ಕಂತಲೇ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಫ್ಯಾನ್ ಕೂಡ ಹಾಕಿರ್ತೀವಿ, ಸೊ ಬೇಗನೆ ಆರಲಿ ಅಂತ.
ನಾವು ಜಾಸ್ತಿ ರೊಟ್ಟಿನ ಆರೋದಕ್ಕೆ ಬಿಡಲ್ಲ, because ನಾವು ಅಂದರೆ ರೊಟ್ಟಿನ ಬೇಯಿಸುವಾಗಲೇ ತುಂಬಾ ರೋಸ್ಟ್ ಮಾಡಿರ್ತೀವಿ, ಹಾಗಾಗಿ ಬೇಗ ಒಣಗಿಬಿಡುತ್ತೆ. ಇನ್ನು ನಮ್ಮ ರೊಟ್ಟಿಗೆ ಯಾವ ಥರ ಎಲ್ಲ ಬೇಡಿಕೆ ಇದೆ, ಎಲ್ಲೆಲ್ಲಿ ನಾವು ರೊಟ್ಟಿನ ಸಪ್ಲೈ ಮಾಡ್ತೀವಿ, ಎಷ್ಟು ಶಾಪ್ಗಳಿಗೆ ನಾವು ರೊಟ್ಟಿನ ಸಪ್ಲೈ ಮಾಡ್ತಾಯಿದ್ದೀವಿ, ಹೇಗೆಲ್ಲ ನಡೀತಾ ಇದೆ ಬಿಸ್ನೆಸ್ಸು, ಸೊ ಇನ್ಕಮ್ ಎಷ್ಟಾಗಿದೆ, ಲಾಸ್ ಎಷ್ಟಾಗಿದೆ, ಎಲ್ಲವನ್ನು ನಾನು ತಿಳಿಸ್ಬೇಕಂದ್ರೆ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ತುಂಬ ಡೀಟೇಲಾಗಿ ಹೇಳ್ತೀನಿ. ಜೊತೆಗೆ ನಮ್ಮ ಡೈಲಿ ರುಟೀನ್ ಹೇಗಿರುತ್ತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.